ನಾನು ಅವರೇ ಬೆಳೆ ಅವರೇ ಮೇಳಕ್ಕೆ ಬಂದು ಭಾಗವಹಿಸಿ ಫಸ್ಟ್ ಟೈಮ್ ಲೈಫ್ ಲೈಫಲ್ಲಿ ಅವರೇ ಬೆಳೆ ದೋಸೆ ತಿಂದಿದ್ದೀನಿ ಅವರೇ ಬೆಳೆ ಜಾಸ್ತಿ ಉಪಯೋಗಿಸ್ತೀವಿ ಆದ್ರೆ ದೋಸೆ ಅವತ್ತು ಮಾಡಿರ್ಲಿಲ್ಲ ಧರ್ಮ ಹೋಗಿ ಹೇಳ್ತೀನಿ ನೀನು ಒಂದಿನ ಮಾಡ್ಬೇಕು ಅಂತ ಚೆನ್ನಾಗಿತ್ತು ಬಹಳ ಚೆನ್ನಾಗಿ ರೈತರಿಂದ ರೈತರಿಗೋಸ್ಕರ ರೈತರ ಒಳ್ಳೆತೆಗೋಸ್ಕರ ಇವತ್ತು ಇಂತಹ ಒಂದು ವಿಶೇಷವಾದಂತ ಕಾರ್ಯಕ್ರಮ ನಮ್ಮ ವಾಸವಿ ಕಾಂಟಿಮೆಂಟ್ಸ್ ಅವರು ನಮ್ಮ ದೇವರಾಜ್ ಯುವರಾಜ್ ಅವರೆಲ್ಲ ಸೇರಿ ಸಹಕಾರ ಕೊಟ್ಟು ಇದನ್ನ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ ಇದು ಬಲ್ಲವನೇ ಬಲ್ಲ ಅವರೇ ಬೆಳೆಯ ರುಚಿಯನ್ನ ಸೊ ಅದು ಬಹಳ ಚೆನ್ನಾಗಿತ್ತು ಚೆನ್ನಾಗಿ ಏರ್ಪಾಟ್ ಮಾಡಿದ್ದಾರೆ ಜನರು ಕೂಡ ಅನುಕೂಲ ಆಗ್ತಾ ಇದೆ ಎಷ್ಟು ದೊಡ್ಡ ಹತ್ತಾರು ಸಾವಿರ ಜನ ಕುಟುಂಬದವರು ಬಂದು ಇಲ್ಲಿ ನೋಡಿ ಸಂತೋಷ ಪಟ್ಟು ವ್ಯಾಪಾರ ಮಾಡಿಕೊಂಡು ಈ ಒಂದು ಮೇಳವನ್ನ ಪಾಲ್ಗೊಂಡು ಇನ್ನೇನಿದೆ ಜೀವನದಲ್ಲಿ ತಿನ್ಬೋದು ಊಟ ನಾಲ್ಕು ಬಟ್ಟೆ ಹಾಕಿದ್ಬಿಟ್ರೆ ಇನ್ನೇನಿಲ್ಲ ಸಾಧನೆ ಮಾಡ್ತದ್ದು ಬಹಳ ಸಂತೋಷದಿಂದ ಈ ಕೆಲಸನ ನಮ್ಮ ವಾಸ್ವಿ ಕಂಪ್ನಿಯವರು ನಮ್ಮ ಹೆಣ್ಮಕ್ಳೆಲ್ಲ ಸೇರಿ ಇವತ್ತು ಅವರ ಕುಟುಂಬದವರೆಲ್ಲ ಸೇರಿ ಮಾಡ್ತಾ ಇದ್ದಾರೆ ಅವರಿಗೆ ಶುಭವಾಗ್ಲಿ ಎಲ್ಲರೂ ಬಂದು ಈ ರುಚಿನ ಸೇವಿಸಬೇಕು ಸಂತೋಷ ಪಡ್ಬೇಕು ಬಲರಾಗ್ತಾ ಇರಬೇಕು ಎಲ್ಲರೂ ಕೂಡ ಹೊಸ ವರ್ಷ ಒಳ್ಳೇದಾಗ ಎರಡನೇದು ನಾನು ಬೆಳಗ್ಗೆ ಹೇಳಿಲ್ಲ ನಾನು ಬೆಂಗಳೂರು ಸಿಟಿ ಕಾರ್ಪೊರೇಷನ್ ಅಧಿಕಾರಿಗಳಿಗೆ ಪೆಸ್ಕ್ರಾಂ ಅಧಿಕಾರಿಗಳಿಗೆ ಬಿಡಬ್ಲ್ಯೂ ಎಸ್ ಪಿ ಅಧಿಕಾರಿಗಳಿಗೆ ಮತ್ತು ಎಲ್ಲ ಅಧಿಕಾರಿಗಳಿಗೆ ಏನು ನಮ್ಮ ಸರ್ವಿಸಸ್ ಇದೆ ಬೆಂಗಳೂರಿನಲ್ಲಿ ಯಾವ ಅಧಿಕಾರಿಗಳಿಗೂ ರಜಾ ಕೊಡಬಾರದು ಅಂತೇಳಿ ನಾನು ಹೇಳಿದ್ದೇನೆ ಯಾಕೆಂದ್ರೆ ಬಹಳ ಜಾಗೃತರಾಗಿ ಎಲ್ಲಾ ಫೆಸಿಲಿಟೀಸ್ ಕೂಡ ಮಾಡಬೇಕು ಯಾವ ಅಧಿಕಾರಿಗಳು ರಜಾ ಹಾಕೊಂಡು ಹೋಗಬಾರದು ಮೂರನೇ ತಾರೀಕು ವರ್ಗೂ ಏನು ಬಹಳ ಜನ ಆಚರಣೆ ಮಾಡ್ತಾರೆ ಅದಕ್ಕೆ ಅವರ ಗೆ ನಾವೆಲ್ಲ ಸರ್ಕಾರ ಸಹಕಾರವನ್ನ ಕೊಡಬೇಕು ಶಾಂತಿಯಿಂದ ಸಹಕಾರ ಕೊಡಬೇಕು ಅಂತೇಳಿ ಎಲ್ಲ ಅಧಿಕಾರಿಗಳಿಗೆ ನಾನು ಬೆಂಗಳೂರು ನಗರದ ಎಲ್ಲ ಅಧಿಕಾರಿಗಳಿಗೆ ನಾನು ಸೂಚನೆಯನ್ನ ಕೊಟ್ಟಿದ್ದೇನೆ